ಶ್ರೀಮತಿ ಸುಜಾತ ದಿವಂಗತ ಸುರೇಶ್, ಇಟ್ಟಿಗೆ ಶಿವನಗರ, ಕಡಬೂರು ಗ್ರಾಮ, ಬಾಳೆಹೊನ್ನೂರು. ಬಂದಿರೋರು ಮಹಿಳೆ ದಯವಿಟ್ಟು ಹೋಗಿ ಸ್ವೀಕಾರ ಮಾಡಿ. ಹಾಗೆ ಇದು ಸಾಂಕೇತಿಕವಾಗಿ ಆ ಯೋಜನೆಯ ಫಲಾನುಭವಿಗಳಿದ್ದಾರೆ. ಅಧ್ಯಕ್ಷರು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಬೆಳಗಲಿ, ಹಿರೇಬೈಲು ಅಂಚೆ. ಇದರ ಅಧ್ಯಕ್ಷರು ಹಿರಿಯ ಪ್ರಾಥಮಿಕ ಶಾಲೆ ಹೊರನಾಡು ಅವರ ಮುಖ್ಯೋಪಾಧ್ಯಾಯರು ದಯಮಾಡಿ ಬನ್ನಿ. ಮುಖ್ಯೋಪಾಧ್ಯಾಯರು ಕೆಪಿಎಸ್ ಬಾಲಿಕೆಯರ ಶಾಲೆ ಕಳಸ, ಮುಖ್ಯೋಪಾಧ್ಯಾಯರು ಸರ್ಕಾರಿ ಪ್ರೌಢಶಾಲೆ ಫಲವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ಲರೂ ಸೇರಿ ವಿತರಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಶ್ರೀ ಪೂವಪ್ಪ ಬಿನ್ ಬಾಬು ಪೂಜಾರಿ, ಮಾಳಿನಾಡು, ಗುವೆ ಅಂಚೆ ಸುಮ್
ಕೇಂದ್ರ ಸಚಿವರು, ಹಿರಿಯರಾದ ಸೋಮಣ್ಣ ಸರ್ ಅವರೇ, ಮತ್ತೊಬ್ಬ ಹಿರಿಯರು ವಿಧಾನ ಪರಿಷತ್ತಿನ ಸದಸ್ಯರಾದ ಸಿಟಿ ರವಿ ಸರ್ ಅವರೇ, ಹಾಗೂ ನಮ್ಮ ಕಾಂಗ್ರೆಸ್ಸಿನ ಬ್ಲಾಕ್ ಅಧ್ಯಕ್ಷರಾದ ಶ್ರೇಣಿಕಣ್ಣ ಅವರೇ, ಹಾಗೂ ಮತ್ತೊಬ್ಬ ಹಿರಿಯರು ಅಧ್ಯಕ್ಷರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಂಜಪ್ಪಯ್ಯ ಸರ್ ಅವರೇ, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಧು ಅವರೇ, ಹಾಗೂ ನಾಗಭೂಷಣ್ ಸರ್ ಅವರೇ, ಹಾಗೂ ಇಲ್ಲಿ ಬಂದಿರುವ ಎಲ್ಲ ಫಲಾನುಭವಿಗಳೇ ಹಾಗೂ ಎಲ್ಲ ಭಕ್ತಾದಿಗಳೇ ಹಾಗೂ ಬಂಧುಗಳೇ, ಇವತ್ತು ಆಕ್ಚುಲಿ ನನಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ. ಆದ್ರೆ ಪೂಜ್ಯರು ನನಗೆ ಒಂದ್ ತಿಂಗಳ ಹಿಂದೆನೆ ಈ ಕಾರ್ಯಕ್ರಮ ನಡೆಯುತ್ತೆ, ನೀವು ಬರಬೇಕು ಅಂತ ನನಗದು. ಯಾಕಂದ್ರೆ ಅದು ಕಳಸ ಭಾಗಕ್ಕೆ ಸೇರಿದ ಊರು. ಅದಲ್ಲದೆ ಮನೆ ಮನೆ ಮತ್ತೆ ಮಧುಗುಂಡಿಯಲ್ಲಿ ಏನು 18 ಕುಟುಂಬಗಳು ಇಡೀ ಅವರ ಜಾಗನ ಕಳ್ಕೊಂಡ್ರು. ಮನೆ ಅವರಿಗೆ ಹಕ್ಕು ಪತ್ರಗಳನ್ನ ಕೊಡಿಸುವಂತ ಒಂದು ಸನ್ನಿವೇಶ ಬಂದಿದೆ, ಸಂದರ್ಭ ಬಂದಿದೆ. ಸೊ ಇಷ್ಟು ವರ್ಷಗಳಾದ್ಮೇಲೆ ಕೊಡಿಸ್ಬೇಕಾಯ್ತು. ಸೊ ನಾಳೆ ಮತ್ತೆ ನಮಗೆ ತುಂಬಾ ಮಳೆ ಆಗಿದೆ ಈ ವರ್ಷ. ಹೋದ ವರ್ಷಕ್ಕೆ ನಾವು ಅದನ್ನ ಹೋಲಿಕೆ ಮಾಡಿದ್ರೆ ನಿರೀಕ್ಷೆಗಿಂತ ಜಾಸ್ತಿ ಮಳೆ ಆಗಿ ಒಂದೊಂದ್ ಕಡೆ ಅಂತೂ 200 ಇಂಚ್ಗಿಂತ ಜಾಸ್ತಿ ಮಳೆ ಆಗಿದೆ. ಆದ್ರೆ ನಮ್ಮ ಅದೃಷ್ಟಕ್ಕೆ ಯಾವುದೇ ಒಂದು ದುರಂತ ಅಥವಾ ಅನಾಹುತ ನಮ್ಮ ಕ್ಷೇತ್ರದಲ್ಲಿ ಆಗಿಲ್ಲ. ನೂರಾರು ಮನೆಗಳು ಬಿದ್ದು ಹೋಗಿದೆ, ಬಟ್ ಆದ್ರೆ ಯಾವುದು ಆ ಮಟ್ಟಕ್ಕೆ ಜೀವ ಹಾನಿ ಅಥವಾ ಯಾವುದೇ ಆಸ್ತಿ ಪಾಸ್ತಿ ನಷ್ಟ ಆಗಿಲ್ಲ. ಸೊ ಮತ್ತೆ ಆ ರೀತಿಯ ಪ್ರವಾಹ ಬಂದ್ರೆ ನಾವು ಅದನ್ನ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಆ ಜನಕ್ಕೆ ನಾವು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ ಬಂದಾಗ ನಾವು ಸಾಕಷ್ಟು ವರ್ಷಗಳ ಕಾಲ ಕಾಯ್ಬೇಕಾಗುತ್ತೆ. ಸೊ ನಾನು ಒತ್ತುವರಿ ಪರ ಅಥವಾ ವಿರೋಧವಾಗಿ ನಾನು ಮಾತಾಡೋದಿಲ್ಲ, ಅಥವಾ ಸರ್ಕಾರ ಅದು ಪರ ಅಥವಾ ವಿರೋಧವಾಗಿ ಮಾತಾಡೋದಿಲ್ಲ. ಆದ್ರೆ ಪರಿಸರದ ಬಗ್ಗೆ ಅಥವಾ ನಮ್ಮ ಕ್ಷೇತ್ರ ಸೂಕ್ಷ್ಮವಾದ ಕ್ಷೇತ್ರ ಅಂತ ನಾವೆಲ್ಲರೂ ತಿಳ್ಕೊಂಡು ನಾವೇನೇ ಒಂದು ಒತ್ತುವರಿ ಅಥವಾ ನಾಳೆ ಏನೇ ಆದಂತ ಒಂದು ನಮ್ಮ ಒಂದು ರೈತರಿಗೆ ಮುಂದಿನ ದಿನಗಳಲ್ಲಿ ಹಾನಿ ಆಗದಿದ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಪ್ರತಿಯೊಬ್ಬರಿಗೂ ಇದೆ ಅಂತ ನಾನು ಅನ್ಕೊಂತೀನಿ. ಮತ್ತೆ ಪ್ರಾಣಿಗಳ ಸಂಘರ್ಷ ಬಂದಾಗಲೂ ನಮಗೆ ಪ್ರಶ್ನೆಗಳು ಬರುತ್ತೆ. ನಮಗೆಲ್ಲರೂ ಹೇಳ್ತಾರೆ ಆನೆಗಳನ್ನ ಇಲ್ಲಿಂದ ಹೇಗಾದ್ರೂ ಮಾಡಿ ಕಳಿಸಿ ಅಂತ. ಇಲ್ಲಿಂದ ನಮಗೆ ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ ಶೂಟ್ ಮಾಡಿಸಿ ಅಂತ. ಅದು ಯಾವತ್ತೂ ಸಾಧ್ಯ ಆಗದಿದ್ದ ಕೆಲಸ. ನಾವು ಪರಿಸರದ ಜೊತೆ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡಿರ್ಬೇಕು, ನಾವು ಮಾನವರಾಗಿ ಯಾವ ರೀತಿ ಈವನ್ ಪ್ರಾಣಿಗಳ ಜೊತೆ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಇರ್ಬೇಕು ಇಲ್ಲಿ. ಯಾಕಂದ್ರೆ ಇಲ್ಲದಿದ್ರೆ ಹೇಗೆ ನಾವೆಲ್ಲ ಒತ್ತುವರಿ ಮಾಡ್ಕೊಂತ ಹೋದ್ರೆ ಪ್ರಾಣಿಗಳು ಎಲ್ಲಿರುತ್ತೆ ಅಥವಾ ಮಣ್ಣು ಕುಸಿಯುತ್ತಾ ಇರುವಾಗ ನಾವು ಹೇಗೆ ಯಾರಿಗಾದ್ರೂ ಇದು ಕೊಡ್ಲಿಕ್ಕೆ ಸಾಧ್ಯ? ನಾವ್ ಯಾವುದೇ ಕಾರಣಕ್ಕೂ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಮುಂದಿನ ಭವಿಷ್ಯಕ್ಕೋಸ್ಕರ, ಏನು ಭವಿಷ್ಯದಲ್ಲಿ ಏನು ಪೀಳಿಗೆ ಬರ್ತಾರೆ ಅದಕ್ಕೋಸ್ಕರ. ಯಾಕಂದ್ರೆ ನಿನ್ನೆ ಸ್ವತಂತ್ರ ದಿನಾಚರಣೆಯಲ್ಲಿ ಚಿಕ್ಕ ಮಕ್ಕಳು ಸೇವ್ ಮಲ್ನಾಡ್ ಅಂತ ಇಟ್ಕೊಂಡಿದ್ರು. ಒಂದು ಕಲ್ಚರಲ್ ಕಾರ್ಯಕ್ರಮ ಮಾಡಿದಾಗ ಮಕ್ಕಳು ಕೇಳ್ಕೊಂತಾ ಇದ್ದಾರೆ ಸೇವ್ ಮಲ್ನಾಡ್ ಅಂತ. ಯಾಕಂದ್ರೆ ನಿಮಗೆಲ್ಲ ತಿಳಿದಿದೆ, ಅವ್ರು ಬಾಂಗ್ಲಾದೇಶ್ ಬಗ್ಗೆ ಹೇಳಿದ್ರು, ನಾನು ಅದೇ ರೀತಿ ವಯನಾಡ್ ಬಗ್ಗೆ ಹೇಳ್ಬೋದು. ನಮ್ಮ ದೇಶದಲ್ಲಿ ಎರಡು ಪೂರ್ತಿ ಹಳ್ಳಿಗಳನ್ನ ಕಳ್ಕೊಂಡಿದೀವಿ. ಸಾಕಷ್ಟು ಜನ, ನೂರಾರು ಜನರ ದೇಹಗಳು ಇಲ್ಲಿವರೆಗೂ ಸಿಕ್ಕಿಲ್ಲ. ಮತ್ತೆ ಆ ಅನಾಹುತ ನಮ್ಮ ಕ್ಷೇತ್ರದಲ್ಲಿ ಆಗದಿದ್ದಂಗೆ, ನಮ್ಮ ದೇಶದಲ್ಲಿ ಆಗದಿದ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಕ್ಷಮೆ ಇರಲಿ, ನಾನು ಈ ಮಟ್ಟಕ್ಕೆ ರಾಜಕೀಯವಾಗಿ ನನಗೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದೊಂದ್ಸತಿ ನಾವು ಸಮರ್ಥನೆ
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಧರ್ಮಕರ್ತರಾದ ಶ್ರೀ ಭೀಮೇಶ್ವರ ಜೋಶಿಯವರ ಪಾದಾರವಿಂದಗಳಿಗೆ ಕೊಡಮಟ್ಟು. ಈ ಕ್ಷೇತ್ರ 18 ಕೋಟಿ 32 ಲಕ್ಷಕ್ಕೂ ಹೆಚ್ಚಿನ ವೆಚ್ಚದಲ್ಲಿ ವಿವಿಧ ಸಾಮಾಜಿಕ ಆರ್ಥಿಕ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿರೋದಕ್ಕೆ ನಾನು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮುಂಚೆ ಹೊಳೆ ದಾಟಿ ಬರ್ತಿದ್ವಿ, ನಡ್ಕೊಂಡು ಬರ್ತಿದ್ವಿ. ವರ್ಷಕ್ಕೊಮ್ಮೆ ನಾವು ದವಸ ತಗೊಂಡೇ ಬರ್ತಿದ್ವಿ. ಕಾಫಿ ಫಸಲಿಂದ ಹಿಡಿದು ಮೊದಲು ಬೀಳೋ ತೆಂಗಿನಕಾಯಿಂದಲೂ ತಗೊಂಡು ಬಂದು ಇಲ್ಲಿ ಒಪ್ಪಿಸಿ ಆಮೇಲೆ ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡ್ತಿದ್ವಿ. ಒಂದು ಭಾವನಾತ್ಮಕ ಸಂಬಂಧ ಇಟ್ಕೊಂಡು ನೋಡ್ತೇವೆ. ಹಾಗಾಗಿ ಅನ್ನ ಇಲ್ಲಿ ಬಂದ ತಕ್ಷಣ ಅದು ಪ್ರಸಾದವಾಗುತ್ತೆ, ನೀರು ಅದು ತೀರ್ಥವಾಗುತ್ತೆ. ಕಾಡನ್ನ ಸಾವಿರಾರು ವರ್ಷಗಳಿಂದ ಉಳಿಸ್ಕೊಂಡು ಬಂದಿದ್ವಿ ನಾವು. ಅರಣ್ಯ ಇಲಾಖೆ ಎನ್ನುವಂತ ಇಲಾಖೆ ಇಲ್ಲದೆ ಕಾಲದಲ್ಲೂ ಕೂಡ ಕಾಡನ್ನು ಉಳಿಸ್ಕೊಂಡು ಬಂದಿದ್ವಿ. ಇದಕ್ಕಿಂತ ದಟ್ಟವಾದ ಕಾಡನ್ನು ಉಳಿಸ್ಕೊಂಡು ಬಂದಿದ್ವಿ.
ಆದ್ರೆ ಈಗ ಇಲಾಖೆ ಇದೆ, ಕಾಡಿಲ್ಲ. ಕಾರಣ ಏನು ಅಂತಂದ್ರೆ ಸಂಬಂಧದ ಕೊರತೆ, ಜವಾಬ್ದಾರಿಯನ್ನು ಅರಿತೇನೆ. ಇವತ್ತೇನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ, ಅದರ ನೋವಿನ ಧ್ವನಿಯನ್ನ ರಾಮನಾರಾಯಣ ಜೋಶಿಯವರು ವ್ಯಕ್ತಪಡಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಉರಿದರೆ ನಿಲ್ಲಬಹುದಲ್ಲದೆ ಧರೆ ಒತ್ತಿ ಉರಿದರೆ ನಿಲ್ಲಬಹುದೇ? ಈಗ ಒಲೆ ಒತ್ತು ಉರಿದ್ರೆ ಅಲ್ಲಿ ಅಡಿಗೆ ಮಾಡ್ಕೊಳ್ಬೋದು ನಮಗೆ ಬೇಕಾದ್ದನ್ನ. ಭೂಮಿನೇ ಹೊತ್ತು ಉರಿತಾ ಇದ್ರೆ ಇಲ್ಲಿ ನಾನು ಯಾರು ನೀವ್ಯಾರು ಅಂತೇಳಿ ದೋಷಾರೋಪಣೆ ಮಾಡುವಂತಹ ಸಂದರ್ಭ ಇದಲ್ಲ. ಇದು ನಮ್ಮೆಲ್ಲರ ಬದುಕಿಗೆ ಬಂದಿರುವಂತಹ ಅಪಾಯ. ಹಾಗಾಗಿ ನಾವು ಇದನ್ನ ಉಳಿಸ್ಕೊಳ್ಳೋದಕ್ಕೆ ಒಂದು ಪ್ರಾಮಾಣಿಕವಾಗಿರುವಂತಹ ಸಂಘಟಿತ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಆತಂಕ ಬೇಡ, ನನಗೆ ವಿಶ್ವಾಸ ಇದೆ, ಇದಕ್ಕೆ ಪರಿಹಾರವೂ ಕೂಡ ಇದೆ ಅಂತಕ್ಕಂಥ ಮಾತನ್ನ ವಿಶ್ವಾಸಪೂರ್ವಕವಾಗಿ ಹೇಳಿ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಸಲ್ಲಿಸಿ.
ಅದಕ್ಕೆ ಹೊರನಾಡು ಶ್ರೀ ಕ್ಷೇತ್ರ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದೆ ಅನ್ನೋದು ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದೆ. ನಾನು ಗ್ರಾಮೀಣಾಭಿವೃದ್ಧಿ ಭಾಗ ಸರ್ಕಾರದಲ್ಲಿ ಮಾಡೋ ಕಾರ್ಯಕ್ರಮವನ್ನ ಜೋಶಿ ಸಾಹೇಬರು ಸ್ವಾಮಿಗಳು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಾನು ಕೇಳಿದೆ ಅವರಿಗೆ, ಸ್ವಾಮಿ ಹೇಗೆ ಅಂತ. ಸೋಮಣ್ಣವರೇ, ನಾವು ಹತ್ತಾರು ವರ್ಷಗಳಿಂದ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಭಾಗದಲ್ಲೂ ಕೂಡ ಬಡತನ ಇದೆ, ನಮ್ಮ ಭಾಗದಲ್ಲೂ ಕೂಡ ಧ್ವನಿ ಇಲ್ಲದವರು ಇದ್ದಾರೆ, ನಮ್ಮ ಭಾಗದಲ್ಲೂ ಕೂಡ ಆಸರೆ ಇಲ್ಲದವರು ಇದ್ದಾರೆ. ಅಂಥವ್ರಿಗೆ ಯಾರು ಭಕ್ತರು ಬಂದು ಏನ್ ಮಾಡ್ತಾರೋ ಅದನ್ನ ನಾವೇನು ಮಾಡ್ತಾ ಇಲ್ಲ. ನಮ್ಮದೇ ಆದಂತ ಕುಲಕಸಬನ್ನ ನಾವು ಮಾಡಿಕೊಂಡು ಬರ್ತಕ್ಕಂಥ ಈ ರೀತಿ ಬೇರೆ ಬೇರೆ ರೂಪದಲ್ಲಿ ಅವ್ರಿಗೆ ನಾವು ಒಂದು ರೀತಿ ಸಣ್ಣ ಸಹಾಯವನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದಾಗ ನನ್ನನ್ಸದೆ ತಾಯಿ ಯಾಕೆ ಬಂದು ಅನ್ನೋದಕ್ಕಿಂತ ಹೆಚ್ಚಾಗಿ ಮಳೆ ಬಂತು. ಆ ಮಳೆ ನೋಡಿದ್ರೆ ನಮ್ಗೆ ದಿನ ಆಯ್ತು. ಬೆಂಗಳೂರಲ್ಲಿ ನಾನು ಆ ಥರ ಮಳೆ ಬಂದಿದ್ರೆ ಅರ್ಧ ಬೆಂಗಳೂರು ಕೆಟ್ಟೋಗೋದು. ನಮ್ಮ ಕಾರ್ಯಕ್ರಮ ಎಲ್ಲ ಅವ್ರು ಹೊರಡ್ಬೇಕಾಗಿತ್ತು. ಅದು ಬಂತು, ಅದಾದ ಹೋಗಿದೆ. ಪ್ರಶಾಂತವಾದ ವಾತಾವರಣ ಇದೆ. ವರಮಹಾಲಕ್ಷ್ಮಿ ನಮ್ಮ ಸತ್ಸಂಪ್ರದಾಯಗಳು ಇದು ನಮ್ಮದಲ್ಲ, ಸಹಸ್ರಾರು ವರ್ಷಗಳಿಂದ ನಮ್ಮ ಪೂರ್ವಜರು ಮಾಡ್ಕೊಂಡು ಬಂದಿರ್ತಕ್ಕಂಥ ಒಂದು ಸಂದೇಶ. ನಾನು ಭೀಮೇಶ್ವರ ಜೋಶಿ ಅವರಿಗೆ, ಅವರ ಕುಟುಂಬದ ಎಲ್ಲ ಅವರ ಕುಟುಂಬದವರಿಗೆ ನಾನು ಆಭಾರಿಯಾಗಿರ್ತೀನಿ, ಧನ್ಯವಾದಗಳು ಸಮರ್ಪಣೆ ಮಾಡ್ತೀನಿ. ರೆವಿನ್ಯೂ ಯಾವುದು, ಫಾರೆಸ್ಟ್ ಯಾವುದು, ಮತ್ತೊಂದು ಯಾವುದು ಏನು ಗೊತ್ತಿರಲಿಲ್ಲ.
ಈ ಫಾರೆಸ್ಟ್ ಅವರು ಒಂದ್ಸಲ ಸಾರಿ ಎಲ್ಲೇ ಕಾಲಿರ್ತಕ್ಕಂಥ ನಮ್ಮದೇ ಅಂತ ಮಾಡ್ಕೋತಾ ಇದ್ದಂಥ ಸಂದರ್ಭದಲ್ಲಿ ಇಲ್ಲೂ ಸಣ್ಣ ಪುಟ್ಟ ಅಪಚಾರಗಳಾಗಿರ್ಬೋದು. ಒಂದು ಸತ್ಯ, ಅವರೊಂದು ಮಾತನ್ನ ವಾಪಸ್ ತಗೋಬೇಕು ಯಜಮಾನರು. ನಾನು 2 ದಿನ ಆದ್ಮೇಲೆ 3 ದಿನ ಆದ್ಮೇಲೆ ಇದಾಗ್ತೀನಿ ಅನ್ನೋದ್ರಿಂದ ಅವರೆಲ್ಲ ಪುಣ್ಯಕ್ಷೇತ್ರದಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಆಶ್ರಯವನ್ನ ನೀಡ್ತಕ್ಕಂಥ ಒಂದು ಕುಟುಂಬ ಆ ರೀತಿ ಎಮೋಷನ್ ಆಗ್ಬೇಕಾಗಿಲ್ಲ. ಆ ತಾಯಿ ಎಲ್ಲವನ್ನು ನೋಡ್ತಾ ಇರ್ತಾರೆ. ಸಮಯ ಬಂದಾಗ ಅದನ್ನು ಒಂದು ಸೆಕೆಂಡ್ ಬಗೆಹರಿಸ್ತಾರೆ. ಅದಕ್ಕೋಸ್ಕರವಾಗಿ ಆ ತಾಯಿಯ ಮೇಲೆ ನಾವು ನಂಬಿಕೆ ಇಡೋಣ. ಅದನ್ನು ಕೂಡ ಆ ತಾಯಿಯ ಪಾದಕ್ಕೆ ಸಮರ್ಪಣೆ ಮಾಡೋಣ. ಒಬ್ಬ ಕೇಂದ್ರ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಾವು ನಿಮ್ಮ ಜೊತೆ ಇರ್ತೀವಿ. ಗಾಬರಿ ಆಗ್ಬೇಕಾದ ಅವಶ್ಯಕತೆ ಇಲ್ಲ ಸ್ವಾಮಿ. ನೀವೇನ್ ಬೇಕಾದ್ರೂ ಭಾಷಣ ಮಾಡಿ, ಆದ್ರೆ ಇನ್ನೊಂದ್ಸಾರಿ ಆ ಥರದ ಭಾಷಣ ಮಾಡಬೇಡಿ. ನನಗೂ 76 ವರ್ಷ, ಸ್ವಲ್ಪ ದಿಗ್ಲು ಆಯ್ತು. ಯಾಕೆ ಹೇಳ್ತೀನಿ ಅಂದ್ರೆ ಸಾರ್ವಜನಿಕ ಜೀವನ ಮುಳ್ಳಿನ ಹಾಗಾಗಿ ಒಂದೊಂದು ಸಂದರ್ಭದಲ್ಲಿ ಎಲ್ಲ ವಿಚಾರಗಳಲ್ಲಿ ತೊಂದರೆ ಆಗ್ತದೆ. ನನಗೆ ಭಾರಿ ಆನಂದ ಆಗಿದ್ದು ರಾಷ್ಟ್ರಕ್ಕೆ ಭವಿಷ್ಯ ಇದೆ. ಆ ಭವಿಷ್ಯಕ್ಕೆ ಕಾರಣ ಇಂಥ ಗುಡಿಗೋಪುರಗಳು, ಹಲವು ಚರಮೂರ್ತಿಗಳು, ಮಠಮಾನ್ಯಗಳು ಅನ್ನೋದನ್ನ ಇವತ್ತು ಏನು ಈ ಒಂದು ಪುಣ್ಯಕ್ಷೇತ್ರ ನಮಗೆಲ್ಲ ಮನವರಿಕೆ ಮಾಡಿಕೊಟ್ಟಿದೆ. ನೀವ್ಯಾರು ನಿರೀಕ್ಷೆ ಮಾಡಿಲ್ಲ, ಇಲ್ಲ ನಿಮ್ಮ ತಂದೆಯವರು ಇವೆಲ್ಲ ಆಯ್ತದೆ ಅಂತ ಗೊತ್ತಿರಲಿಲ್ಲ. ಆ ಪುಣ್ಯಾತ್ಮರು ಅವತ್ತು ಬಂದು ಯಾವ ರೀತಿ ಅವರ ದೂರದೃಷ್ಟಿಯ ಚಿಂತನೆ ಇತ್ತು, ಇದನ್ನು ಅಲ್ಲಾಡ್ಸಕ್ಕಾಗೋದಿಲ್ಲ. ಈ ಭಾರತೀಯರು ಭಾರತ ದೇಶದಲ್ಲೇ ಇರಬೇಕಾಗ್ತದೆ ಅನ್ನೋದನ್ನ ನನಗೆ ಭಾರಿ ಆನಂದ ಆಯ್ತು. ಅಂತ ಅವರ ನಾಯಕತ್ವದಲ್ಲಿ ಮಂತ್ರಿಮಂಡಲ ಒಬ್ಬ ಮಂತ್ರಿ ಆಯ್ತು ಅಂದ್ರೆ ಇದಕ್ಕಿಂತ ಹೆಮ್ಮೆಯ ವಿಚಾರ ಮತ್ತೊಂದಿಲ್ಲ. ಗಾಬರಿ ಆಗ್ಬೇಡ್ರಿ, ಬನ್ನಿ ಒಂದ್ಸಾರಿ, ಇಲ್ಲೇನಾಯ್ತದ ನೋಡೋಣ. ಆಗ್ಲಿಲ್ಲ ಅಂದ್ರೆ ಏನಾದ್ರು ಮಾಡಿ ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ಆ ತಾಯಿ ಆಶೀರ್ವಾದ ನಿಮ್ ಜೊತೆ ಇರ್ತದೆ. ನಾವೆಲ್ಲ ಒಂದು ಅಲ್ಪ ತೃಪ್ತರಲ್ಲ, ಅಲ್ಪ ಮಾನವರು, ಬಂದಿದ್ದೀವಿ ವಾಪಸ್ ಹೋಗ್ತೀವಿ ಅನ್ನೋ ಮಾತನ್ನ ಸಿ.ಟಿ. ರವಿ ಮಾರ್ಮಿಕವಾಗಿ ಹೇಳಿದ್ರು. ಆದ್ರಿಂದ ನಾನು ಭೀಮೇಶ್ವರ ಜೋಶಿಯವರಿಗೆ ಭಾರಿ ಹೆಮ್ಮೆ ಇತ್ತು ನನಗೆ. ಪ್ರಧಾನಮಂತ್ರಿಯವರ ಹತ್ತಾರು ಯೋಜನೆಗಳು, ಆತ್ಮನಿರ್ಭರ ಭಾರತ, ಬೇಟಿ ಬಚಾವ್ ಬೇಟಿ ಪಡಾವ್, ಉಜ್ವಲ ಯೋಜನೆ, ಸ್ಮಾರ್ಟ್ ಸಿಟಿ ಯೋಜನೆ, ಎಲ್ಲದೂ ಫಸಲ್ ಬಿಮಾ ಯೋಜನೆ, ಎಲ್ಲಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಇರ್ತಕ್ಕಂಥ ಸಾಮಾನ್ಯರಲ್ಲೂ ಕೂಡ ಬದುಕೋದಕ್ಕೆ ಅವಕಾಶ ಇದೆ ಅಂತ ಅವ್ರು ಕೊಟ್ಟಿರ್ತಕ್ಕಂಥ ಕೆಲವು ಕೊಡುಗೆಗಳಿದೆಯಲ್ಲ, ಆ ಕೊಡುಗೆಗಳಿಗೆ ಯಾರಾದ್ರೂ ಪ್ರೇರಣೆ ಇದ್ರೆ ಭೀಮೇಶ್ವರ ಜೋಶಿಯವರು ಯೋಜನೆಗಳನ್ನು ಏನ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಾನು ಭಾರತ ಸರ್ಕಾರದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ನಿಮ್ಮೆಲ್ಲ ಕುಟುಂಬದವರಿಗೆ ವಿನಂತಿ ಮಾಡೋದಕ್ಕೆ ಇಷ್ಟಪಡ್ತಾ, ನಾನು ವಿಶೇಷವಾಗಿ ಇವತ್ತು ನಮ್ಮ ಪ್ರಕಾಶ್ ಬಂದಿದ್ದಾರೆ. ನಾನು ಕೇಳಿದೆ, ಎಲ್ಲೋ ಒಂದು ಭೇಟಿಯಾಗೋದಿಲ್ಲ, ಹೆಂಗೇ ಇದೆ ಇಲ್ಲಿ ಅಂತ. ಇಲ್ಲ ಅಣ್ಣ, ನಾನು ಬಂದು 3 ದಿವಸ ಆಯ್ತು ಅನ್ನೋ ಮಾತನ್ನು. ಹಾಗಾಗಿ ಒಬ್ಬೊಬ್ರು ಒಂದೊಂದು ಊರಿನವರು, ಒಬ್ಬೊಬ್ರು ಒಂದೊಂದು ಭಾಗದವರು. ಅದು ಒಂದು ಸತ್ಯ, ಭಾರತೀಯರ ಸಾರ್ವಭೌಮತೆ, ಭಾರತೀಯರಲ್ಲಿರ್ತಕ್ಕಂಥ ದೊಡ್ಡತನ ಅನ್ನೋದಕ್ಕಿಂತ ಹೆಚ್ಚಾಗಿ ಅನೇಕ ಅವರ ಉಪಯುಕ್ತವಾದ ಚಿಂತನೆಗಳೇನಿದೆ ಈ ದೇಶದ ಭವಿಷ್ಯದಲ್ಲಿ ಸಾಕ್ಷಿ ಆಗ್ತದೆ ಅನ್ನೋ ಮಾತನ್ನು ಹೇಳಿ, ನಾನು ಎರಡು ಕಡೆ ಸೋತಿದ್ದೆ ಸ್ವಲ್ಪ, ನಿಮ್ಮ ಹತ್ರ ಬಂದಿದ್ದು.
ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ಮಧು ಅವರೇ ಮತ್ತು ನಾಗಭೂಷಣ್ ಅವರೇ, ಸೇರಿರ್ತಕ್ಕಂಥ ಎಲ್ಲ ಭಗವದ್ ಭಕ್ತರೇ, ಫಲಾನುಭವಿಗಳೇ, ಮಾಧ್ಯಮ ಪ್ರತಿನಿಧಿಗಳೇ, ತುಂಬ ಸಮಯ ಆಗೋಗಿದೆ. ಹಾಗಾಗಿ ಬಹಳ ಹೆಚ್ಚು ಮಾತಾಡೋದಕ್ಕೆ ಬಯಸೋದಿಲ್ಲ. ಧರ್ಮಕ್ಷೇತ್ರಗಳು ಸಾಮಾಜಿಕವಾಗಿ ತನ್ನ ಇರುವಿಕೆಯನ್ನು, ತನ್ನ ಅಸ್ತಿತ್ವವನ್ನು ಪರಿವರ್ತನೆ ಮಾಡಿಕೊಂಡಾಗ ಸಮಾಜದ ಸರ್ವಾಂಗೀಣ ಬೆಳವಣಿಗೆಗೆ ಧರ್ಮ ಮತ್ತು ದೇವರು ಸಮರ್ಪಕವಾಗಿ ವಿಶೇಷವಾಗಿ ಅದಕ್ಕೆ ಒತ್ತು ಕೊಟ್ಟು, ಅನುಗ್ರಹ ಕೊಟ್ಟು ಆ ಕಾರ್ಯವನ್ನು ನಡೆಸುವಂಥ ಕೆಲಸವನ್ನು ಪ್ರಾರಂಭ ಆಗ್ತದೆ ಅನ್ನೋದಕ್ಕೆ ಜ್ವಲಂತವಾಗಿರ್ತಕ್ಕಂಥ ಸಾಕ್ಷಿ ಶ್ರೀ ಕ್ಷೇತ್ರ. ಹಿರಿಯರ ಬಹಳ ದೀರ್ಘಕಾಲದ ತಪಸ್ಸು ಈ ಕ್ಷೇತ್ರ ಉದಾತ್ತವಾದಂಥ ವಿಶಾಲವಾಗಿರ್ತಕ್ಕಂಥ ಚಿಂತನೆ ಮಂತ್ರಗಳ ಪೂರ್ಣವೇ ಈ ಕ್ಷೇತ್ರ ತನ್ನನ್ನು ತಾನು ಸಮಾಜಮುಖಿಯಾಗಿ ತೊಡಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಿದೆ. ಧಾರ್ಮಿಕವಾಗಿ ಪ್ರತಿ ತಿಂಗಳು ಕೂಡ ವಿಶಿಷ್ಟವಾಗಿರ್ತಕ್ಕಂಥ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ವಿಧಾನಸೌಧದಲ್ಲಿ ಮೆಟ್ಟಿಲು ಹತ್ತುವಾಗ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿ ಬಹಳ ದೊಡ್ಡದಾಗಿ ಕೆತ್ತಿದ್ದಾರೆ. ಆ ಸರ್ಕಾರದ ಕೆಲಸ ದೇವರ ಕೆಲಸವಾಗಿಯೇ ಆಗುವಂಥ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು ನಿಮ್ಮ ಅಂತರಂಗದಲ್ಲಿ ಗಟ್ಟಿಯಾಗಿ ನೆಲೆಗೊಳಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅನ್ನುವಂಥದ್ದು ಮಾತ್ರ ಪ್ರಾರ್ಥನೆಯನ್ನು ಮಾಡ್ತಾ, ಯಾವುದೇ ಕಾರಣಕ್ಕೂ ಅದು ದುರ್ವಿನಿಯೋಗವಾಗದ ರೀತಿಯಲ್ಲಿ ಅದನ್ನು ಸಂರಕ್ಷಿಸಿಕೊಳ್ತಕ್ಕಂಥ ವ್ಯವಸ್ಥೆಗೆ ಕಾರಣ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನ ಅಥವಾ ಇಲ್ಲಿಂದ ಪಡೆದಿರ್ತಕ್ಕಂಥ ಪ್ರಶಸ್ತಿ ಇರ್ಬೋದು ಅಥವಾ ತಾಯಿಯ ಅನುಗ್ರಹದ ಪ್ರಸಾದವನ್ನು ಏನು ಪಡೆದಿದ್ದೀರಿ, ಅದು ನಿಮ್ಮ ಜೀವನಕ್ಕೆ ಅಥವಾ ವಿದ್ಯಾರ್ಥಿಯ ಜೀವನಕ್ಕೆ ವ್ಯವಹಾರಕ್ಕೆ ಉಪಯೋಗಿಸದೆ ಅಥವಾ ದುಶ್ಚಟಗಳಿಗೆ ಅದನ್ನು ಉಪಯೋಗಿಸದೆ ಅದನ್ನು ಉತ್ತಮವಾದ ಕಾರ್ಯಕ್ಕೆ ಉಪಯೋಗಿಸುವಂಥ ವ್ಯವಸ್ಥೆಯನ್ನು ಮಾಡಿ ಮುಂದೊಂದು ದಿನ ನೀವು ಉದ್ಯೋಗಸ್ಥರಾದಾಗ ನೀವು ಕಷ್ಟಕ್ಕೆ, ಸಂಕಷ್ಟಕ್ಕೆ, ತೊಂದರೆಗೆ, ತಾಪತ್ರಯಕ್ಕೆ ಒಳಗಾಗಿರ್ತಕ್ಕಂಥ ಜನಕ್ಕೆ ನೀವು ಸಹಕಾರಿಯ ಕೈ ಆಗುವಂಥ ವ್ಯವಸ್ಥೆಯನ್ನು ಮಾಡಿದಾಗ ಜಗನ್ಮಾತೆಯ ಒಲವಿನಿಂದ ನೀವು ಮುಕ್ತರಾಗತಕ್ಕಂಥ ಅವಕಾಶ ನಿಮಗೆ ಪ್ರಾಪ್ತವಾಗುತ್ತೆ ಅನ್ನೋದನ್ನು ಯಾವತ್ತೂ ಮರೆಯಬೇಡಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಮ್ಮ ಇಡೀ ಕಾರ್ಯಕ್ರಮಕ್ಕೆ ಇವರೆಲ್ಲರೂ ಕೂಡ ಬಂದು ವಿಶೇಷವಾಗಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮತ್ತು ಉಪಸಭಾಪತಿ ಆಗ್ತಕ್ಕಂಥ ಎಂ ಕೆ ಪ್ರಾಣೇಶ್ ಅವರು ನಮ್ಮ ಜೊತೆ ಮಾತನಾಡಿ ಹೇಳಿದ್ದಾರೆ, ಅನಿವಾರ್ಯ ಕಾರಣಗಳಿಂದ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ. ಮೊನ್ನೆ ತಾನೇ ಅವರನ್ನು ಭೇಟಿ ಮಾಡಿದ್ವಿ, ಬರ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಯಾವುದೋ ಕಾರಣಗಳಿಂದ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವರ ಸಂದೇಶವನ್ನು ಕಳಿಸಿದ್ದಾರೆ. ಭೋಜೇಗೌಡರು ಕೂಡ ಅದೇ ರೀತಿಯಾದಂಥ ಸಂದೇಶವನ್ನು ಕಳಿಸಿದ್ದಾರೆ. ಹಾಗೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ಅದೇ ರೀತಿಯ ಸಂದೇಶವನ್ನು ಕಳಿಸಿದ್ದಾರೆ. ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳಿಗೆ ಹೇಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥವರು ಪರಿಪೂರ್ಣವಾಗಿರ್ತಕ್ಕಂಥ ಸಹಾಯ ಸಹಕಾರ ಮತ್ತು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ತುಂಬ ಸಂತೋಷದಿಂದ, ನೆಮ್ಮದಿಯಿಂದ ಈ ಕ್ಷೇತ್ರವನ್ನು ಮುನ್ನಡೆಸುವುದಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ಇವರೆಲ್ಲರಿಗೂ ಕೂಡ ಕ್ಷೇತ್ರದ ಪರವಾಗಿ ಹೃದಯ ತುಂಬಿದ ಅಭಿನಂದನೆಗಳು.
ಇನ್ನೂ ಹೆಚ್ಚಿನ ಕಾರ್ಯಗಳು ಸಮಾಜಕ್ಕೆ ಒದಗಿ ಬರುವಾಗ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.